ತುಂಬಾ ಖುಷಿ ಆಗ್ತಿದೆ. I think ಇಷ್ಟು ದಿನ ನಾವು ಕಷ್ಟ ಪಟ್ಟಿರೋದೇ ಈ ರೆಸ್ಪಾನ್ಸ್ಗೋಸ್ಕರ. ಸೊ ರೆಸ್ಪಾನ್ಸ್ ಕೇಳಿ ತುಂಬಾ ಖುಷಿ ಆಗ್ತಿದೆ. ಅಂಡ್ ಹೋಪಿಂಗ್ ಇನ್ನೂ ಜನರು ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು ಅಂತ ಆಸೆ ಇದೆ. ಅಂಡ್ ಎಲ್ರಿಗೂ ಇಷ್ಟ ಆಗ್ತಾ ಇದೆ ಸಿನಿಮಾ. ಖಂಡಿತ ಇಷ್ಟು ಕಷ್ಟಪಟ್ಟಿದಾಗೆ ಸಾರ್ಥಕ ಆಯ್ತು ಅಂತ ಅನ್ಸ್ತಾ ಇದೆ.
ಯಾವ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ, Sonal ಲಾಸ್ಟ್ ಮೂಮೆಂಟ್ ಅಲ್ಲಿ ಸಾಯ್ತಾರೆ ಅಂತ ಕಷ್ಟ ಅನ್ನಿಸ್ತು. ಅಂದ್ರೆ ಆ ಸೀನ್ ತಗೊಳಕ್ ಕಷ್ಟ ಅನ್ನಿಸ್ತು. ನಿಮ್ಗೆ ಯಾವ ತರ ಖುಷಿ ಕೊಡ್ತು ಮ್ಯಾಮ್? ನಿಮ್ಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು ಆ ಸೀನ್ ನೋಡಿದಾಗ?
ಓ ಎಕ್ಸ್ಪೀರಿಯನ್ಸ್ ಒಂದು ಇವರು ನಮ್ ಇಡೀ ಸ್ಟಾಫ್ಗೆ, ಇವ್ರು ಯಾರಿದ್ದಾರೋ ಇಲ್ಲಿ ವಿನೋ, ಯಾಕೆಂದ್ರೆ ಅಲ್ಲಿ ಸೆಟ್ ಅಲ್ಲೇ ಆ ಸೀನ್ಗೆ ವಿನೋದ್ ಸರ್ ಪರ್ಫಾರ್ಮೆನ್ಸ್ ನೋಡಿ ಆಗಿರ್ಲಿ, ಆ ಸೀನ್ ಮಾಡೋದ್ ಮುಂಚೆ ಒಂದು ಜರ್ನಿ ಇತ್ತು ನಮ್ದು ಶೂಟಿಂಗ್. ಸೊ ಆ ಪರ್ಟಿಕ್ಯುಲರ್ ಸೀನ್ ಶೂಟ್ ಮಾಡ್ತಿರುವಾಗ ಸೆಟ್ ಅಲ್ಲೂ ಎಲ್ರು had tears in their eyes. So ಅಲ್ಲೇ ಅಷ್ಟು ಇಮೋಷನಲ್ ಆಗಿತ್ತು. ಆ, ಇಲ್ಲಿನ ಜನರಿಗೆ ಇಷ್ಟ ಆಗ್ತಿದೆ ಅನ್ನೋ ಒಂದು ಖುಷಿ ಇದೆ ನಮ್ಗೆ.
ರಿಯಾಕ್ಷನ್ ಹೇಗಿತ್ತು ಮ್ಯಾಮ್ ಈ ಪರ್ಫಾರ್ಮೆನ್ಸ್ ನೋಡಿದಾಗ? ಏನ್ ಹೇಳಿದ್ರು ದರ್ಶನ್?
ಅವ್ರ ಸಿನಿಮಾ ನೋಡಿದ್ದಾರೆ. ಪ್ರೀಮಿಯರ್ ಶೋ ಮುಂಚೆ ಒಂದ್ ಶೋ ಇಟ್ಟಿದ್ರು. ಸೊ ಆ ಟೈಮಲ್ಲಿ ಅವ್ರ ಸಿನಿಮಾ ನೋಡಿದ್ದಾರೆ. ಅವ್ರು ಪರ್ಸನಲಿ ಮನೆಗ್ ಬಂದು ನನ್ಗೆ ಹೇಳಿದ್ರು, I think ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತ ಹೇಳಿದ್ರು. And throughout he love the whole cinema. So he said Vinod sir career ಅಲ್ಲೂ I think this is one of the best ಅಂತ ಹೇಳಿದ್ರು. Thank you, thank you.
Cinema ಒಂದು ಸಕ್ಕತ್ತಾಗಿದೆ, ಒಂದು ಒಳ್ಳೆ ವಿಜುವಲ್ ಟ್ರೀಟ್. ಆ ವಿನೋದ್ ಅಣ್ಣನ ಆಕ್ಟಿಂಗ್ ಬಗ್ಗೆ ಮಾತಾಡಿಲ್ಲ ಅಂತ ಹೇಳಿದ್ರೆ ನಮಗೆ ನಿಜವಾಗಿ ಸಿನಿಮಾಗೆ ಬಂದು ಒಂಥರ ಬೇಜಾರು ಅನ್ಸ್ಬಿಡುತ್ತೆ. ಅಷ್ಟು ಸಕ್ಕತ್ತಾಗಿದೆ ವಿನೋದ್ ಅಣ್ಣನ ಆಕ್ಟಿಂಗ್. ಆ ಇಷ್ಟು ವರ್ಷ ನೋಡ್ಕೊಂಡ್ ಬಂದಿದ್ ವಿನೋದ್ ಅಣ್ಣನ ಕ್ಯಾರೆಕ್ಟರ್ಸ್ ಈ ಸಿನಿಮಾದಲ್ಲಿ ತುಂಬಾ ವಿಭಿನ್ನವಾಗಿದೆ. ಆ, ಅದಾದ್ಮೇಲೆ ಹೀರೋಯಿನ್ ಆಗಿ Sonal ಅವರಾಗಿರ್ಬೋದು, ಪಾರ್ವತಿ ಕ್ಯಾರೆಕ್ಟರ್ ಆಕ್ಟ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಅವ್ರ ಹತ್ರ ಆ ಒಂದು ಜಾನರಲ್ಲಿ ಆಕ್ಟ್ ಮಾಡಿರೋದು. ಆಮೇಲೆ ಶ್ರುತಿ ಅಮ್ಮ, ಆ, ಮಾಲಾಶ್ರೀ ಮೇಡಮ್, ಕಿಟ್ಟಿ ಅಣ್ಣ ಎಲ್ಲ ಒಂಥರ ನಮ್ಗೆ ಆ, ಒಂಥರ ಪವರ್ ಪ್ಯಾಕ್ಡ್ ಫುಲ್ ಒಂದು ಬಿಗ್ ಊಟದಲ್ಲಿ ಎಲ್ಲ ಇರುತ್ತೆ ಅಂತ ಹೇಳ್ತಾರಲ್ಲ, ಆ ತರ ಪ್ರತಿಯೊಂದು ಐಟಮ್ಗಳು ಇರೋ ತರ ಈ ಸಿನಿಮಾದ ಎಲ್ಲ ಕ್ಯಾರೆಕ್ಟರ್ಗಳು ಸಖತ್ತಾಗಿದೆ. ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಸೀನಿಯರ್ ಆರ್ಟಿಸ್ಟ್. ತುಂಬಾ ಖುಷಿ ಆಯ್ತು. ಆ ವಿನೋದ್ ಅಣ್ಣನ ಫೈಟ್ ಆಗಿರ್ಬೋದು, ವಿನೋದ್ ಅಣ್ಣನ ಆಕ್ಟಿಂಗ್ ಬಗ್ಗೆ ಮಾತಾಡೋದು ದೊಡ್ಡ ನಾವು ಅಲ್ವೇ ಅಲ್ಲ, ಯಾಕಂದ್ರೆ ಅವ್ರು ಸೂಪರ್ ಸೀನಿಯರ್. ಇದ್ರಲ್ಲಂತೂ ಇನ್ನ ತಿಂದಾಕಿದ್ದಾರೆ ಆ ಬರೀ ಫೇಸ್ ಎಕ್ಸ್ಪ್ರೆಷನ್ಸ್ ಅಲ್ಲೇ. ಯಾಕಂದ್ರೆ ಪ್ರತಿ ಸರಿ ನಾವ್ ನೋಡಿದಾಗ ಶರ್ಟ್ ಬಿಚ್ಚಿ ಬಾಡಿ ತೋರಿಸಿ full chest, biceps, six pack fight ಮಾಡೋರು. ಇವಾಗ ಈ ಸಲ ಬರೀ ಟೈಟ್ ಆಗಿಟ್ರೆ ಫೇಸ್ ಅಲ್ಲಿ ಆ ಎಕ್ಸ್ಪ್ರೆಷನ್ಸ್ ಇದೆಯಲ್ಲ, ಅದೇ ಸಾಕು ಜನರನ್ನ ಅಳಿಸಕ್ಕೆ ಆಚೆ ಕರ್ಕೊಂಡ್ ಬರ್ತಾ. ಆ ಕ್ಲೈಮ್ಯಾಕ್ಸ್ ಶಾಟ್ ಮಾತ್ರ ನಿಜವಾಗ್ಲೂ ಅಳಿಸುತ್ತೆ. ಪ್ರತಿಯೊಬ್ರು ಬಂದು ಸಿನಿಮಾ ನೋಡಿ. Thank you, thank you.
Hi ma'am.
ಏನ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ಬೇಕು ನಾ?
ಇಷ್ಟು ಅಭಿಮಾನಿಗಳು ಎಲ್ಲರೂ ಹೇಳ್ತಾ ಇದ್ದಾರೆ.
ಅಲ್ಲ, ನಿಜ ಏನ್ ಖುಷಿ ಅಂತ ಅಂದ್ರೆ ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಿದೆ. ಆ ಕನ್ನಡ ಸಿನಿಮಾ ನೋಡಕ್ಕೆ ಇಷ್ಟು ಜನ ಬಂದು ಆ ಸಿನಿಮಾ ನೋಡಿ ಖುಷಿ ಪಡೋದಿದೆ ಗೊತ್ತಾ? ಅಂದ್ರೆ ನಮ್ಮ ಮನೇಲಿ ಒಂದು ಹಬ್ಬ ಅಂದ್ರೆ ಅವ್ರ ಮನೇಲೂ ಹಬ್ಬ ತರ ಒಂಥರ ಒಂದು ಬಾ ಒಂದು ಇದು ಸಿಚುವೇಶನ್ ಕ್ರಿಯೇಟ್ ಆಗತ್ತಲ್ಲ, ಆ ತರ ಆಗಿದೆ. ಈ ಒಂದು ಸಿನಿಮಾ ಅಂತೂ Vinod sir career ಅಲ್ಲಿ ಒಂದು ಒಳ್ಳೆ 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 the best performance ಅಂತ ನಾನ್ ನಾನಂತೂ ಯಾವಾಗ್ಲೂ ಅವ್ರಿಗೆ ಯಾವುದೇ ಸಿನಿಮಾ ಆಗ್ಲಿ ಕ್ರಿಟಿಕ್ ಹೇಳೇ ಹೇಳ್ತೀನಿ, ಇದು ಚೆನ್ನಾಗಿರ್ಬೋದಾಯ್ತು, ಇದು ಬೆಟರ್ ಮಾಡ್ಬೋದಾಗಿತ್ತು ಅಂತ. ಬಟ್ ಈ ಈ ಸಿನಿಮಾದಲ್ಲಿ ನನ್ಗೆ ಯಾವುದೂ ವಿಷಯ ಹೇಳಕ್ಕೆ ಚಾನ್ಸೇ ಕೊಟ್ಟಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸರ್ದು ಪರ್ಫಾರ್ಮೆನ್ಸ್ ಸರ್ದು ಪರ್ಫಾರ್ಮೆನ್ಸ್ ಆಗ್ಲಿ, ಆ ಒಂದೊಂದು ಕ್ಷಣನೂ ನಾವು ಅವ್ರ ಮಾದೇವನಾಗೆ ಬಾಳ್ಬಿಟ್ಟವ್ರೆ. ಸೊ ನಾವು ನೋಡಿದ್ರೆ ತುಂಬಾ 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 ಖುಷಿ ಆಗಿದೆ ನನ್ಗೆ. ಸೊ ಎಲ್ಲಾರು ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು, Maadeva ಸಿನಿಮಾ ನೋಡ್ಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು ಅಂತ ನಾನು ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ.
ನಾವ್ ಇನ್ನೊಂದು ಹೇಳಬೇಕು ಅನ್ನೋದು ಹೇಳಿದ್ರೆ ಸಾಂಗ್ ಆಗಿರ್ಬೋದು, ಸೌಂಡ್ಸ್ ಆಗಿರ್ಬೋದು, ಎಫೆಕ್ಟ್ಸ್ ಆಗಿರ್ಬೋದು, ಎಲ್ಲರೂ ಅದನ್ನ ಹೊಗಳ್ತಾ ಇದ್ದಾರೆ. ಅದ್ರ ಜೊತೆಗೆ ಕಾಸ್ಟ್ಯೂಮ್ ಅಂತ ಬಂದಾಗ ತುಂಬಾ ಎಫೆಕ್ಟ್ ಅಂತ ತುಂಬಾ ಇದೆ. ಇದ್ರ ಬಗ್ಗೆ ಹೇಳ್ಬೇಕು.
ಇಲ್ಲ, ಒಂದು ಬೇಸಿಕ್ಲಿ ಅಂದ್ರೆ ಹೆಂಗೆ ಅಂದ್ರೆ ಒಂದು ಕ್ಯಾರೆಕ್ಟರೈಸೇಷನ್ ಮಾಡ್ಬೇಕಾದ್ರೆ ಈಗ ಹಳ್ಳಿಯಲ್ಲಿ ಜಾಸ್ತಿ ಜನ ಎಣ್ಣೆ ಹಚ್ಕೊಳ್ಳಲ್ಲ, ಏನು ಮಾಡಲ್ಲ ಕೆಲ. ಸೊ ಒಂಥರ ಬ್ರೌನ್ ಬ್ರೌನ್ ಇರುತ್ತೆ ಹೇರ್. ಸೊ Maadeva ಇಂಥ ಕ್ಯಾರೆಕ್ಟರ್ ಅಂದಾಗ, ಒಂದು ನೇಣ್ ಹಾಕೋ ಕ್ಯಾರೆಕ್ಟರ್ ಅಂದಾಗ ನಾವು ಫಸ್ಟ್ ಮೈಂಡ್ ಸೆಟ್ ಮಾಡಿದ್ದು ಬ್ರೌನ್ ಹೇರ್ ಇರ್ಬೇಕು ಅಂತ. ಸೊ ಅದನ್ನ ಸ್ವಲ್ಪ ಸ್ವಲ್ಪ ರೀಕ್ರಿಯೇಟ್ ಮಾಡಿ ಯಾವ ತರ ಇದ್ರೆ ಈ ಒಂದು ನಾನ್ ನಾನಂತೂ ಯಾವಾಗ್ಲೂ ಒಂದೇ ಹೇಳ್ತೀನಿ, ಇಷ್ಟು ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ, ಇಪ್ಪತ್ಮೂರು ಸಿನಿಮಾ ಆಗಿದೆ, ಯಾವ್ಯಾವ್ದು ಕ್ಯಾರೆಕ್ಟರ್ ಓಟ ಮಾಡಿದ್ದಾರೆ, ಯಾವ್ಯಾವ್ದು ಓಟ ಫೈಟ್ ಅದು ಇದು ಪೊಲೀಸ್ ಕ್ಯಾರೆಕ್ಟರ್ ಎಲ್ಲ ಮಾಡಿದ್ದಾರೆ. ಬಟ್ ಅಷ್ಟು ಸಿನಿಮಾ ಮಾಡಿದ್ರು ಈ ಒಂದು ಸಿನಿಮಾ ಹೆಂಗೆ ಅಂದ್ರೆ ಒಂದು ಅಮಾಯಕ ಅಂತ ಒಂದು ಫೀಲ್ ಕೊಟ್ಟವ್ರಲ್ಲ, ಆ ಅಮಾಯಕನ ನಾವು ನಂಬೋ ತರ ಅವರು ಆಕ್ಟ್ ಮಾಡಿದ್ದಾರೆ. ಸೊ ಅದು ತುಂಬಾ ಇಂಪಾರ್ಟೆಂಟ್. ಒಬ್ಬರನ್ನ ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಆ ಕ್ಯಾರೆಕ್ಟರ್ ಅಯ್ಯೋ ಪಾಪ ಅಂತ ಅನ್ನಿಸ್ಬೇಕು. ಆ ಒಂದು ಪಾಪ ತರ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಆ ಪಾಪ ಅಂತ ನಾವು ಫೀಲ್ ಮಾಡ್ಕೊಂಡ್ರೆ ಅಲ್ಲೇ ಗೆದ್ರು. ಸೊ ಅದಂತೂ ನಮ್ಗೆ ಫೀಲ್ ಆಯ್ತು. ಆ, ಪೂರ್ತಿ ಸಿನಿಮಾದಲ್ಲಿ ಆಕ್ಟಿಂಗ್ ಬಗ್ಗೆ ಏನು ಡ- ಅಂದ್ರೆ
ಜೋಡಿಗಳ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್? Because
ನಾನ್ ಹಾ, ನನ್ಗಂತೂ ಫುಲ್ ಖುಷಿ. ನಾನ್ ಯಾವಾಗ್ಲೂ Sonal ಗೆ ಹೇಳ್ತೀನಿ, ನಿಮ್ಮಿಬ್ಬರದ್ದು ಜೋಡಿ ಸೂಪರ್ ಹಿಟ್, ನನಗಂತೂ ತುಂಬಾ ಇಷ್ಟ. ಇನ್ನು ಅವ್ರು ಹೆಚ್ಚಾಗಿ ಜೋಡಿಯಾಗಿ ಸಿನಿಮಾ ಮಾಡ್ತಾ ಇರ್ಬೇಕು ಅಷ್ಟೇ.
okay ma'am, thank you.
Thank you, thank you so much.
ಆ ಸರ್ ಹೌದು, ತುಂಬಾ ಖುಷಿ ಆಯ್ತು. ಅಂದ್ರೆ ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀನಿ, Sonal ಮ್ಯಾಮ್ ಜೊತೆಗೆ ಎಲ್ಲ ಒಂದ್ ಹದ್ಮೂರ್ ಹದ್ನಾಲ್ಕು ದಿನ ವರ್ಕ್ ಮಾಡಿದೀನಿ. ಬಟ್ ನಂಗೆ ಸಿನಿಮಾ ಇಷ್ಟು ಡೀಪ್ ಆಗೆಲ್ಲ ಗೊತ್ತಿರ್ಲಿಲ್ಲ, ಸ್ಟೋರಿ ಹೀಗಿರತ್ತೆ ಅಂತ. ಓ ನಾನ್ ಬಂದೆ ಆಕ್ಟ್ ಮಾಡ್ದೆ ಅನ್ನೋ ತರ ಇತ್ತು. ಬಟ್ ಆಸ್ ಅ ಆಡಿಯನ್ಸ್ ಆಗಿ ನಾನ್ ಇವಾಗ ಸಿನಿಮಾ ನೋಡಿದಾಗ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಸರ್. ನಾನ್ ಮಾಡಿದೀನಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆಸ್ ಅ ಪರ್ಸನಲ್ ಆಗಿ ನನ್ಗೆ ಸಿನಿಮಾ ಸಿನಿಮಾ ತುಂಬಾ ಇಷ್ಟ ಆಗಿ ನಾನು ಎಷ್ಟು ಕಂಟ್ರೋಲ್ ಮಾಡಿದ್ರು ಕಂಟ್ರೋಲ್ ಮಾಡಕ್ ಆಗಿಲ್ಲ. ನನ್ನ ಅತ್ತೆ, ನಂಗೆ ಅಳು ಬಂತು. ಹಾ ನನ್ಗೆ ಅಳು ಬಂತು. ಯಾಕಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ಯಾಕೆ ಯಾಕೆ ಅಳ್ತಾರೆ, ಏನಕ್ಕೆ ಏನು ಅಂತ. ಬಟ್ ಇದ್ರಲ್ಲಿ ಏನ್ ನನ್ಗೆ ಗೊತ್ತಿಲ್ಲ ಸರ್, ಏನ್ ಅನ್ಕೊಂಡೆ ಏನೋ ಒಂದ್ ಹಳ್ಳಿ ಕಾನ್ಸೆಪ್ಟ್ ಇರ್ಬೇಕು ಆ ತರ ಸಿನಿಮಾ ಅನ್ಕೊಂಡಿದ್ದೆ. ಬಟ್ ಸಿನಿಮಾ ನೋಡಿದಾಗ ಈ ಸಿನಿಮಾದಲ್ಲಿ ಏನಿಲ್ಲ ಅಂತ ಕೇಳಿ, ಎವ್ರಿಥಿಂಗ್ ಇದೆ. Sonal ಮೇಡಮ್ ಅಷ್ಟು ಮುದ್ದಾಗಿ ಕ್ಯೂಟ್ ಕ್ಯೂಟ್ ಆಗಿ ಆಕ್ಟ್ ಮಾಡಿದ್ದಾರೆ. ನಮ್ ವಿನೋದ್ ಸರ್ ಅಂತೂ ಬಿಡಿ, ಅವ್ರದ್ದು ಇದು ಬೇರೆನೆ ಅವತಾರ.
ಆಮೇಲೆ ಫೈಟ್, ಅಪ್ಪ ಮೈಯೆಲ್ಲ ಜುಮ್ ಅನ್ನತ್ತೆ. Then Shruti ma'am ಅಂತೂ ಏ ನಾನಂತೂ ಏನು ಹೇಳಲ್ಲ, ಸಿನಿಮಾ ಬಂದ್ ನೋಡಿ, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅವ್ರನ್ನ. Then Malashri ma'am, ಎಲ್ಲ ಎಲ್ಲ ಒಳ್ಳೊಳ್ಳೆ ಒಳ್ಳೊಳ್ಳೆ ಆಕ್ಟರ್, ಶ್ರೀನಗರ್ ಕಿಟ್ಟಿ ಸರ್ ಅವ್ರದ್ದು ಡಿಫರೆಂಟ್ ಲುಕ್ ಇದೆ. ಸೊ ನಾವು ಏನೋ ಚಿಕ್ಕ ಪುಟ್ಟ ಮಾಡಿದೀವಿ. ಸೊ ಓವರ್ ಆಲ್ ಮೂವಿ ಅಂತೂ ತುಂಬಾ ಇಷ್ಟ ಆಗಿದೆ ಸರ್ ನನ್ಗೆ. ಸೊ ನಾನು ಕೇಳ್ಕೊಳ್ಳೋದು ಎಲ್ಲರಿಗೂ ಅಷ್ಟೇ, ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ನಿಜವಾಗ್ಲೂ ಇಷ್ಟ ಆಗತ್ತೆ. ನೀವು ಕೊ- ಪೈಸಾ ವಸೂಲ್ ಅಂತ ಹೇಳ್ಬೋದು ನಾನು.
ರೇಷ್ಮಾ, ಒಂದು ಮೂರು ವರ್ಷದ ಕನ್ಸಿದು. ಅಂಡ್ ತುಂಬಾನೇ ವರ್ಕ್ ಮಾಡಿದೀವಿ cinema detailing, C G work, ಆಮೇಲೆ ಒಂದು ಅಲ್ಲಿ ಇಲ್ಲಿ ಎಲ್ಲೋ ಒಂದ್ ಕಡೆ ಅಂದ್ರೆ ತಪ್ಪುಗಳಿರುತ್ತೆ ಗೊತ್ತು ನನಗೆ, ಮಿಸ್ಟೇಕ್ಸ್ ಕಡೆ ಇದು ಸಣ್ಣ ಪುಟ್ಟದಿದೆ, ಬಟ್ ಅದೆಲ್ಲ ಸೆಕೆಂಡ್ ಹಾಫ್ ಹೊಡ್ಕೊಂಡು ಹೋಗುತ್ತೆ ಅಂತ ನನ್ಗೆ ಗೊತ್ತು. ವೆರಿ ಎಮೋಷನಲ್ ಸಿನಿಮಾ. ನನಗೆ ಗೊತ್ತಿತ್ತು, ಅಂದ್ರೆ ನನ್ನ ಒಳಗಡೆ ಒಂದು ಒಬ್ಬ ಒಳ್ಳೆ ನಟ ಇದ್ದಾನೆ, ನಾನು ತರಬೇಕು ಅಂತ ವೇಟ್ ಮಾಡ್ತಾನೆ ಇದ್ದೆ. ಎಕ್ಸಾಕ್ಟ್ ಆಗಿ ಈ ಸಿನಿಮಾ ಸಿಕ್ತು ನನಗೆ. ಕೋವಿಡ್ ಟೈಮ್ ಅಲ್ಲಿ ಈ ಸಬ್ಜೆಕ್ಟ್ ಸಿಕ್ತು. ಆಮೇಲೆ ಈ ಸ್- ಇದು ರೆಗ್ಯುಲರ್ ಸಬ್ಜೆಕ್ಟೇ ಅಲ್ಲ ಇದು. ಅಂದ್ರೆ ಒಬ್ಬ ಹ್ಯಾಂಗ್ ಮ್ಯಾನ್, ನೇಣಾಕಿ ಬದುಕೋ ಅಂತ ಒಬ್ಬ ವ್ಯಕ್ತಿ, ಯಾವುದೇ ಒಂದು ಎಮೋಷನ್ಸ್ ಇಲ್ಲದೆ ಇರೋನು, ಒಬ್ಬ ಮೃಗನ್ ತರ ಬದುಕ್ತಾ ಇರೋನು ಮನುಷ್ಯನಾಗಿ ಆ ಪರಿವರ್ತನೆ ತಗೊಂಡು ಅವನು ಅವನ ಒಂದು ಆ ಅವನ ಲೈಫ್ ಅಲ್ಲಿ ಒಂದು ಪ್ರೀತಿ ಉಟ್ಕೊಳ್ಳುತ್ತೆ. ಇಲ್ಲಿ ಪ್ಲಾಟೇ ಅದು. ಅಂದ್ರೆ ಮೃಗ ಮನುಷ್ಯನಾಗಕ್ಕೂ ಪ್ರೀತಿ ಕಾರಣ, ಮನುಷ್ಯ ಮತ್ತೆ ರಾಕ್ಷಸನಾಗಕ್ಕೂ ಪ್ರೀತಿ ಕಾರಣ. ಸೊ ಅದು ಒಂದು ಲೈನ್ ಅಲ್ಲಿ ಇಟ್ಕೊಂಡು ಆಮೇಲೆ ಡೈಲಾಗ್ಸ್ ಎಲ್ಲ ಕಮ್ಮಿನೇ ಮಾಡಿ, ಆಮೇಲೆ ಗೆಟಪ್. ನನ್ ತುಂಬಾ thanks ಹೇಳ್ಬೇಕು ಅಂದ್ರೆ ನನ್ನ ವೈಫ್ ನಿಶಾ ಅವ್ರಿಗೆ, ಅದಾದ್ಮೇಲೆ ನರಸಿಂಹ ಅವ್ರಿಗೆ, ಆಮೇಲೆ ಇವನು ನಮ್ ವೆಂಕಿ ಇವನಿಗೂ thanks ಹೇಳ್ಬೇಕು.
ಈಗ ಅದನ್ನೇ
ಎಲ್ಲ ನಮ್ ಜೊತೆ ಇದ್ದು ಆ ಗೆಟಪ್ ಎಲ್ಲ ಬರೋಕೆ ರೈಟ್ ಫ್ರಮ್ ಬಿಗಿನಿಂಗ್ ನಾವು ಆ, ಆ ಗೆಟಪ್ ಆಗ್ಲಿ, ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಆಸೆ ಇದು. ಆಮೇಲೆ ಮಾತು ಕಮ್ಮಿ. ಈ ನಾವು ಆಪೋಸಿಟ್ ನೀವು ನೋಡಿರ್ಬೋದು, ಆ, ಬಹಳ ಜನ ಹೇಳಿದ್ದೇನು ಅಂದ್ರೆ ಆ ಮಿರರ್ ಎದುರುಗಡೆ ಹೋಗಿ ಒಂದು ಅದ್ ಲುಕ್ ಕೊಡ್ತೀನಿ ಅಂತ. ಇಡೀ ಸಿನಿಮಾದಲ್ಲಿ ಶ್ರುತಿ ಅಮ್ಮನ್ಗೆ ಅದು ತುಂಬಾ ಇಷ್ಟ ಅಂತ ಒಂದು ಇದು. ಆ- ಆ ಎಸ್ಪೆಷಲಿ ನಾನು ಆಕ್ಟ್ ಮಾಡಿರೋದು ಯಾಕೆ ಅಂದ್ರೆ ಶ್ರುತಿ ಅಮ್ಮ ಎಕ್ಸ್ಪ್ಲೈನ್ ಮಾಡ್ತಾರೆ, ಎದುರುಗಡೆ ಇದ್ದಾಗ ಆಕ್ಟ್ ಮಾಡಿದಾಗ ಒಬ್ಬ ನಟ ಅದನ್ನ ನಾವು ಎಕ್ಸ್ಪ್ರೆಸ್ ಮಾಡ್ಬೋದು. ಈಗ ನೀವ್ ಹೇಳಿದ್ರೆ ನನ್ಗೆ ಆನ್ಸರ್ ಕೊಡ್ಬೋದು, ಅಥವಾ ಎದುರುಗಡೆ ಆ ಭಾವನೆಗಳನ್ನ ನಾನು ವ್ಯಕ್ತಪಡಿಸ್ಬೋದು. ಯಾರು ಇಲ್ದೆ ಸ್ಟಾರ್ಟ್ ಕ್ಯಾಮ್ರಾ ಅಂದಾಗ ಆ ಕನ್ನಡಿ ಮುಂದೆ ನಿಂತ್ಕೊಂಡು ನನ್ನನ್ನು ನಾನೇ ನೋಡ್ಕೊಂಡು ಆ ಖುಷಿ, ಇಷ್ಟೇ ಸ್ಮೈಲು ಆ ಕಣ್ಣೆಲ್ಲ ತೋರ್ಸೋದು ತುಂಬಾ ಕಷ್ಟ. ಒಬ್ಬ ಒಳ್ಳೆ ನಟನಾಗಿ ನೀನು ನೀನು ಮ- ಮ- ಬೆಳೀತಾ ಇದೆ, ತುಂಬಾ ಚೆನ್ನಾಗಿ ಅದನ್ನ ಆಕ್ಟ್ ಮಾಡಿದ್ಯಾ ಅಂತ ಹೇಳಿದ್ರು. ನೀವು ಇಡೀ ಸಿನಿಮಾದಲ್ಲಿ ನೋಡ್ಬೋದು, ಅಂದ್ರೆ ಸಣ್ಣ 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 ಸಣ್ಣದು ಒಂದೊಂದೊಂದೊಂದು ಇಷ್ಟಿರುತ್ತೆ, ಅದು ಕನೆಕ್ಟ್ ಆಗ್ತಾನೆ ಹೋಗುತ್ತೆ ಪ್ರತಿಯೊಂದು. ಆ ಮಗು ಆಗ್ಲಿ ಅಥವಾ Sonal ಅವ್ರ ಪಾತ್ರ ಆಗ್ಲಿ, ಅಂಡ್ ಮಹಾರಾಷ್ಟ್ರ ಮ್ಯಾಮ್ ಅವರಾಗ್ಲಿ, ಶ್ರುತಿ ಅಮ್ಮ ಅವರಾಗ್ಲಿ, ಇಲ್ಲ ಕೊಟ್ಬಿಡಿ ಒಂದಪ್ಪ ಇರಪ್ಪ.
ಅಂಡ್ ಎಲ್ಲ ಪಾತ್ರಗಳು ಬೇರೆ ಬೇರೆ ತರದೊಂದು ಅಂಡ್ ಬ್ಲೆಂಡ್ ಆಗಿ ಬ್ಯೂಟಿಫುಲ್ ಆಗಿ ನವೀನ್ ರೆಡ್ಡಿ ಅವ್ರು ಚೆನ್ನಾಗಿ ಮಾಡಿದ್ರು.
ಸರ್, ಇನ್ನೊಂದು ಹೇಳಬೇಕು, ನಾನು ಎಲ್ಲರ ಹತ್ರ ಕೇಳುವಾಗ ಎಲ್ರು ಹೇಳಿರೋದು ನಮ್ಗೆ ಪ್ರಭಾಕರ್ ಸರ್ ನೋಡಿದಾಗ ಆಯ್ತು ಅಂತ ಹೇಳಿ. ಇದಕ್ಕೆ ಏನಂತೀರ ಸರ್?
ಅವ್ರ ಮಗ ತಾನೇ ನಾನು,
ಎಕ್ಸಾಕ್ಟ್ಲಿ, ಹೌದು ಸರ್, ಅವರ ಮತ್ತೆ ಆಕ್ಟ್ ಮಾಡ್ದಾಗ ಆಯ್ತು.
ನಾನು ಏನ್ ಮಾಡ್ಲಮ್ಮ, ಅವ್ರ ಮಗ ಅದೇ ತರ ಇದಾವೆ. ಆ ತರ ಇರ್ಲಿಲ್ಲ ಅಂದ್ರೆ ನೀವ್ ಕೇಳ್ಬೋದು, ಅದೇ ತರ ಇದ್ದೀನಲ್ಲ. ಬಟ್ ಏನ್ ಮಾಡಕ್ಕಾಗುತ್ತೆ, ನಾನು ಎಲ್ಲೂ ಅಂದ್ರೆ ನೀವು ಅವ್ರನ್ನ ನೋಡ್ದಂಗ್ ಆಗ್ತಿದೆ, ಬಟ್ ಎಲ್ಲೂ ನನ್ನ ಅನುಕರಣೆ ಮಾಡ್ಲಿಲ್ಲ, ಅದು ಡಿಫ್ರೆನ್ಸ್ ಇದೆ.
ಅಂತ ಹೇಳ್ತಿದ್ದಾರೆ ಕೇಳಿದಾಗ.
ನಾವು ಅವ್ರಿಗಿಂತ
ಫ್ಲೆಶ್ ಆಗ್ತಾ ಇದ್ದೀರಾ ಸರ್.
ಹೌದು, ಆ ಲವ್ ಇರ್ಲೇಬೇಕಲ್ಲಮ್ಮ. ಹತ್ತು ವರ್ಷ ಆಯ್ತು ನನ್ಗೆ ಅವರು ನಾನು ಮೀಟ್ ಮಾಡಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗಿದೆ. ಸೊ ನಂಗೆ
ಅದೇ ಹೇಳ್ತಿದ್ದಾರೆ, ಸೇಮ್ ವಿರಾಟ್ ಅನುಷ್ಕಾ ತರ ನಮ್ಮ ಅಣ್ಣ.
ಏನ್ ಹೇಳ್ತೀರಾ ಸರ್?
ಖುಷಿ ಆಗುತ್ತಮ್ಮ ಅಷ್ಟೇ. ಅಂದ್ರೆ ಏನ್ ಗೊತ್ತಾ, ಆ, ಅವ್ರು ಪ್ರತಿಯೊಂದು ನನಗೆ ನನ್ನ ತಾಯಿ ರೂಪದಲ್ಲಿ ನಿಂತ್ಕೊಂಡು ನನಗೆ ಎಲ್ಲಾನು ಅವರು ಸಪೋರ್ಟ್ ಮಾಡ್ಕೊಂಡು ಇವತ್ತಿನವರೆಗೂ ನನಗೆ ಬೆನ್ನೆಲುಬಾಗಿ ಅವರು ನಿಂತಿದ್ದಾರೆ ಪ್ರತಿಯೊಂದು ವಿಷಯದಲ್ಲಾಗ್ಲಿ.
Thank you sir. ಈ ಇನ್ನು ಸಿಗ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ
Thank you ಮಾ, thank you ಮಾ. ನನ್ಗೆ ಮೊನ್ನೆ ಪತ್ರಕರ್ತರು ಎಲ್ಲ ಇವರು ನಮ್ಮ ವಾಸು ಸರ್ ಸೀನಿಯರ್ ಮೋಸ್ಟ್ ಪತ್ರಕರ್ತರು, ಅವರು ಸಿನಿಮಾ ನೋಡಿದಾಗ ಕಣ್ಣೀರ್ ಕಣ್ಣೀರ್ ತುಂಬಿಕೊಂಡು ಎದ್ದು ಬಂದು ನನ್ಗೆ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು, ನನ್ ಯಾವತ್ತೂ ನೋಡಿರ್ಲಿಲ್ಲ, ನಾನು ಏನಾದ್ರೂ ಅವಾರ್ಡ್ ಕಮಿಟಿಲಿ ಇದ್ರೆ ನಿನ್ಗೆ ಬರ್ದಾಕ್ತೀನಿ, ನಿನ್ಗೆ ಅವಾರ್ಡ್ ಸಿಗೋ ತರ ಮಾಡ್ತೀನಿ, ಆ ತರ ಅಷ್ಟು ಚೆನ್ನಾಗಿ ನನಗೆ ಹಿಟ್ ಆಯ್ತು ಸಿನಿಮಾ, ಹಿಟ್ ಆಯ್ತು. Thank you ಮಾ, thank you ಮಾ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.